ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರುವಂತಹ ತುಂಗಭದ್ರಾ ಜಲಾಶಯಕ್ಕೆ ಈಗ ಒಳ ಹರಿವಿನ ಪ್ರಮಾಣ ಹೆಚ್ಚಳ ಆಗಿರುವಂತದ್ದು. ಸೊ ನಾವಿಲ್ಲಿ ತೋರಿಸ್ತಾ ಇದೀವಿ, ಅಂದ್ರೆ ತುಂಗಭದ್ರಾ ಜಲಾಶಯದ ಮೇಲ್ಭಾಗ ಅಂದ್ರೆ ವೈಕುಂಠ ಪ್ರದೇಶದಿಂದ ನಾವು ಈ ಒಂದು ವಿಹಂಗಮ ನೋಟವನ್ನ ನಮ್ ಇಲ್ಲಿ ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೀವಿ. ಏನಂತ ಹೇಳಿದ್ರೆ, ಈಗಾಗಲೇ ಈ ಒಂದು ತುಂಗಭದ್ರಾ ಜಲಾಶಯಕ್ಕೆ ಅಂದ್ರೆ ಮಲೆನಾಡಿನ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಅಂದ್ರೆ ಜಲಾಶಯಕ್ಕೆ ಒಳ ಹರಿವಿನ ಪ್ರಮಾಣ ಹೆಚ್ಚಳವಾಗಿರುವಂತದ್ದು. ಹಾಗೆ ಈ ಒಂದು ತುಂಗಭದ್ರಾ ಜಲಾಶಯಕ್ಕೆ ನೀರಿನ ಪ್ರಮಾಣ ಅಂದ್ರೆ ನಾವು ಕಳೆದ ವರ್ಷಕ್ಕೆ ನಾವು ನೋಡುವುದಾದ್ರೆ ಇದೇ ಜೂನ್ ಅಂತ್ಯಕ್ಕೆ ನಾಲ್ಕು ಟಿ ಎಂ ಸಿ ನೀರು ಸಂಗ್ರಹವಾಗಿತ್ತು. ಆದ್ರೆ ಈ ವರ್ಷ ಜೂನ್ ಆ, ಇಪ್ಪ ಈ ಅಂತ್ಯಕ್ಕೆ ಅಂದ್ರೆ ಆರು ಟಿ ಎಂ ಸಿ ನೀರು ಇಲ್ಲಿ ಸಂಗ್ರಹವಾಗಿರುವಂತದ್ದು. ಇದರಿಂದಾಗಿ ಇಲ್ಲಿನ ರೈತರಿಗೆ ಬಹಳ ಖುಷಿಯನ್ನು ತಂದಿರತಕ್ಕಂಥದ್ದು. ಅದರ ಜೊತೆಗೆ ಈ ಒಂದು ತುಂಗಭದ್ರಾ ಜಲಾಶಯ ಅಂದ್ರೆ ತೆಲಂಗಾಣ ಮತ್ತು ಆಂಧ್ರ, ಅದರ ಜೊತೆಗೆ ಹಾಗೆ ನಾಲ್ಕು ಜಿಲ್ಲೆಗಳಿಗೆ ಅಂದ್ರೆ ಬಳ್ಳಾರಿ, ವಿಜಯನಗರ, ಕೊಪ್ಪಳ ಮತ್ತು ರಾಯಚೂರು ಭಾಗದ ರೈತರಿಗೆ ಕೂಡ ಈ ಒಂದು ನೀರನ್ನ ನೆಚ್ಚಿಕೊಂಡು ರೈತರು ಕೂಡ ಅವನ್ನ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಅದರ ಜೊತೆಗೆ ಆ, ಈ ಅಂದ್ರೆ ಜೂನ್ ಅಂತ್ಯಕ್ಕ ಆರ್ ಟಿ ಎಂ ಸಿ ನೀರು ಸಂಗ್ರಹವಾಗಿರುವುದರಿಂದ ಅಂದ್ರೆ ಆಗಸ್ಟ್ ತಿಂಗಳ ಅಂತ್ಯಕ್ಕೆ ಈ ಒಂದು ತುಂಗಭದ್ರಾ ಜಲಾಶಯ ತುಂಬುತ್ತಾ ಅನ್ನೋದನ್ನು ಕೂಡ ಈ ಒಂದು ರೈತರು ಕೂಡ ಒಂದು ನಿರೀಕ್ಷೆಯನ್ನ ಇಟ್ಟುಕೊಂಡಿದ್ದಾರೆ. ತುಂಗಭದ್ರಾ ಜಲಾಶಯ ಭರ್ತಿ ಆಗೋದನ್ನು ಕೂಡ ನಿರೀಕ್ಷೆಯಲ್ಲಿ ಇಟ್ಕೊಂಡು ತಮ್ಮ ದಿನಗಳನ್ನು ಕೂಡ ನೋಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. Bhimaraj, B T V news, Vijayanagara.